Hello friends, welcome back to Jana Samaya YouTube channel. ಬಹಳ ನಿರೀಕ್ಷೆಯಿಂದ ಕಾಯ್ತಿದ್ದಂತಹ SSLC result ಇವತ್ತು ಅನೌನ್ಸ್ ಆಗಿದೆಯಾ ಇಲ್ವಾ ಅನ್ನೋದ್ರ ಇನ್ಫಾರ್ಮೇಷನ್ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಹೌದು, 2024 ಮೇ 8ರಂದು SSLC result ಬರುತ್ತೆ ಅಂತ ಬಹಳಷ್ಟು ಪೋಷಕರು ಮತ್ತು ವಿದ್ಯಾರ್ಥಿಗಳು ಕಾತರದಿಂದ ಕಾಯ್ತಾ ಇದ್ರು. ಇದ್ರ ಬಗ್ಗೆ ಹಲವಾರು ಸುದ್ದಿಗಳು ಹರಿದಾಡ್ತಾ ಇತ್ತು, ಇವತ್ತು ಅನೌನ್ಸ್ ಆಗುತ್ತೆ ಅಂತ. ಫೈನಲಿ ಇವತ್ತು ರಿಸಲ್ಟ್ ಅನೌನ್ಸ್ ಆಗಿದೆಯಾ ಇಲ್ವಾ ಅನ್ನೋ ತಿಳ್ಕೊಬೇಕು ಅಂದರೆ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಮೊದಲನೇ ಬಾರಿ ಚಾನಲ್ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ರಿಸಲ್ಟ್ ವಿಚಾರಕ್ಕೆ ಬರೋದಾದರೆ, ತುಂಬ ಕಡೆ ಸುದ್ದಿ ಹರಿದಾಡ್ತಾ ಇತ್ತು ಮೇ 8ಕ್ಕೆ SSLC result announce ಆಗುತ್ತೆ ಅಂತ. ಬಟ್ ಇವತ್ತು SSLC result announce ಆಗಿಲ್ಲ. ನಿನ್ನೆ ಲೋಕಸಭಾ ಎಲೆಕ್ಷನ್ ಇದ್ದಿದ್ದರಿಂದ ಮತ್ತೊಂದಷ್ಟು ಟೆಕ್ನಿಕಲ್ ಇಶ್ಯೂಯಿಂದ SSLC result ಇವತ್ತು ಅನೌನ್ಸ್ ಆಗಿಲ್ಲ. ಮತ್ತೆ ಯಾವಾಗ SSLC result ಬರುತ್ತೆ ಅಂತ ನೋಡೋದಾದರೆ, ನಾಳೆ ಅಥವಾ ನಾಡಿದ್ದು ಮೇ 9 ಅಥವಾ ಮೇ 10ರಂದು SSLC result announce ಆಗೋ ಚಾನ್ಸಸ್ ಇದೆ ಅಂತ ಈಗ ಹೊಸ ನ್ಯೂಸ್ ಬಂದಿದೆ. ನಾಳೆ ಅಥವಾ ನಾಡಿದ್ದು SSLC result announce ಆಗಬಹುದು. ಒಟ್ಟು ಈ ವರ್ಷ 2023-24ನೇ ಸಾಲಿನಲ್ಲಿ 8,69,000 ವಿದ್ಯಾರ್ಥಿಗಳು SSLC ಎಕ್ಸಾಮ್ನ ಬರೆದಿದ್ದಾರೆ. ಒಟ್ಟು 2750 ಪರೀಕ್ಷಾ ಕೇಂದ್ರಗಳಲ್ಲಿ, ಎಕ್ಸಾಮ್ ಸೆಂಟರ್ಗಳಲ್ಲಿ ಎಕ್ಸಾಮ್ ಅಟೆಂಡ್ ಮಾಡಿದ್ದು, ಅದರಲ್ಲಿ 4.41 ಲಕ್ಷ ಹುಡುಗರು ಬರೆದಿದ್ರೆ, 4.28 ಹುಡುಗಿಯರು, 4,28,000 ಹುಡುಗಿಯರು ಎಕ್ಸಾಮ್ನ ಅಟೆಂಡ್ ಮಾಡಿದ್ದಾರೆ. ಇವರೆಲ್ಲರ ಭವಿಷ್ಯ ನಾಳೆ ನಿರ್ಧಾರ ಆಗುತ್ತೆ, ನಾಳೆ ಅಥವಾ ನಾಡಿದ್ದು. ಒಟ್ಟಾರೆಯಾಗಿ ಹೇಳಬೇಕಂದ್ರೆ, ಇವತ್ತಿನ ರಿಸಲ್ಟ್ ಏನು ಅನೌನ್ಸ್ ಆಗಬೇಕಿತ್ತು ಅದು ನಾಳೆ ನಾಡಿದ್ದು ಅನೌನ್ಸ್ ಆಗಬಹುದು ಅಂತ ತಿಳಿಸಿದ್ದಾರೆ. ಇದ್ರ ಜೊತೆಗೆ ಹೋದ ವರ್ಷ ಇದೇ 8ಕ್ಕೆ, ಮೇ 8ಕ್ಕೆ ರಿಸಲ್ಟ್ ಅನೌನ್ಸ್ ಆಗಿತ್ತು. ಆದರೆ ಈ ವರ್ಷ ರಿಸಲ್ಟು ಮೇ 9 ಅಥವಾ 10ಕ್ಕೆ ರಿಲೀಸ್ ಆಗಬಹುದು ಅಂತ ನಿರೀಕ್ಷೆ ಪಡಲಾಗಿದೆ. ಮತ್ತು ನಿಮಗೆ ರಿಸಲ್ಟ್ನ ಎಲ್ಲಿ ಚೆಕ್ ಮಾಡ್ಕೋಬಹುದು ಅಂದರೆ, ಕರ್ನಾಟಕದ SSLC ವಿದ್ಯಾರ್ಥಿಗಳು ಫಲಿತಾಂಶವನ್ನು ಕರ್ನಾಟಕದ ಶಾಲೆ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ವೆಬ್ಸೈಟಲ್ಲಿ ಚೆಕ್ ಮಾಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಮತ್ತೊಂದು ಲಿಂಕ್ ಇದೆ, ಎಲ್ಲರಿಗೂ ಗೊತ್ತಿರುತ್ತೆ, karresults.nic.inನಲ್ಲಿ ನೀವು ರಿಸಲ್ಟ್ನ ನೋಡಬಹುದು. ನಿಮ್ಮ SSLC roll ನಂಬರ್ನ ಹಾಕಿ, ಡೇಟ್ ಆಫ್ ಬರ್ತ್ನ ಹಾಕಿ ರಿಸಲ್ಟ್ನ ಚೆಕ್ ಮಾಡ್ಕೋಬಹುದು. ರಿಸಲ್ಟ್ ಚೆಕ್ ಮಾಡೋದಕ್ಕೆ ಇನ್ನೂ ಒಂದೆರಡು ದಿನಗಳ ಕಾಲ ಟೈಮ್ ಇದೆ. ವಿದ್ಯಾರ್ಥಿಗಳು ಯಾರೂ ಹೆದರ್ಕೊಳ್ದಿರೆ ಆರಾಮಾಗಿ ಕೂಲಾಗಿ ಇರಿ. ಮತ್ತು ನಾಳೆ ನಿಮ್ಮ ರಿಸಲ್ಟ್ ಬಂದಾಗ ಚೆಕ್ ಮಾಡ್ಕೊಳ್ಳಿ. ಇದಿಷ್ಟು SSLC result ಸಂಬಂಧಿತ ಇನ್ಫಾರ್ಮೇಷನು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ and thank you for watching, friends.